ಎನೆ ಕುಣಿದಾಡಿ ತೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಅಂತ ಹೇಳ್ತಾ, ಇಷ್ಟೊತ್ತಾಗಲೇ ಎಲ್ಲ ಹೇಳ್ತಾ ಇದ್ದೀವಿ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಹಾಗೆ ಇವತ್ತು ಇಡೀ ಜಗತ್ತಿನಾದ್ಯಂತ ಏನಂತ ಹೇಳಿದೆ ಕನ್ನಡಿಗರಿದ್ದಾರೆ. ಆ ಎಲ್ಲ ಕನ್ನಡಿಗರ ಅಷ್ಟು ಅದ್ಧೂರಿಯಾಗಿ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಆ ಎಲ್ಲ ವಿಶ್ವ ಕನ್ನಡಿಗರಿಗೆ, ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ವಿಶ್ವ ಕನ್ನಡಿಗರು, ಹಾಗಾಗಿ ವಿಶ್ವ ಕನ್ನಡಿಗರು ಆಚರಿಸುವಂಥ ದಿನ ಇವತ್ತು. ಅಂತಹ ಒಂದು ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಮುಖ್ಯ ಗುರುಗಳೇ, ಹಾಗೆಯೇ ಯಾವತ್ತೂ ನಮ್ಮ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಹಾಗೆಯೇ ನನ್ನ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರಿಗೆ, ಹಾಗೆ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಆತ್ಮೀಯ ವಿದ್ಯಾರ್ಥಿಗಳೇ, ಜೊತೆಗೆ ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಂಥ ನನ್ನ ವಿದ್ಯಾರ್ಥಿನಿಯರೇ, ಜೊತೆಗೆ ನನ್ನ ಮಗಳೇ. ಏನಂತ ಹೇಳಿದ್ರೆ, ಆಕೆ ಅಣ್ಣಗೆ ಸ್ಪೀಚ್ ಕಲಿಸ್ಕೊಟ್ಟಿತ್ತು. ಆಕೆ ಏನು ಕಲ್ತಿಲ್ಲ, ಆತನೇ ನೋಡಿ ಸುಮ್ಮನೆ ಆಕೆ ಆತನ ಹೇಳೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾಳೆ. ಹಾಗೆ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ ಹೇಳಿದೆ. ಇಲ್ಲಿ ಏನಂತ ಹೇಳಿದ್ರೆ, ನಾವು ಕನ್ನಡವನ್ನು ಮಾತೃಭಾಷೆ, ಏನಿದು ಮಾತೃ ಅಂತ ಹೇಳಿದ್ರೆ ತಾಯಿ. ಏನು ಹೇಳ್ತೀವಿ? ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು. ನಮ್ಮ ಮೊದಲ ತಾಯಿ ಯಾರು ಅಂತ ಹೇಳಿದ್ರೆ, ನಮ್ಮ ಶಿಕ್ಷಕ ಯಾರು ಅಂತ ಹೇಳಿದ್ರೆ ತಾಯಿ. ನಮ್ಮ ಪಾಠಶಾಲೆ ಅಂತ ಹೇಳಿದ್ರೆ ನಮ್ಮ ಮನೆ. ಅಲ್ಲಿಂದ ಏನು ಶುರುವಾಗುತ್ತೆ? ನಮಗೆ ಕಲ್ಸಿಕ್ಕೆ ಶುರು ಮಾಡ್ತಾರೆ. ಏನಕ್ಕೆ ಶುರು ಮಾಡ್ತಾರೆ? ಏನು ಆ ನೋಡಿ, ಎ ಬರಿಬೋದು ಈಜಿ ತುಂಬಾ, ಆದರೆ ಆ ಬರೆಯೋದು ಅಷ್ಟು ಸುಲಭ ಆಗಲ್ಲ. ನೀವು ತಿದ್ದಬೇಕು, ತುಂಬ ತಿದ್ದಬೇಕು. ಸಣ್ಣ ಏನು ಬದಲು ಬರಿಬೋದು, ಅದು ದೊಡ್ಡ ಬರ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತೈತಿ, ಹೌದಲ್ವ? ಹೀಗೆ ಅದು ಹೀಗೆ ಬಂದು ಹೀಗೆ ಈಗ ಬರಲಿಕ್ಕೆ ಏನಾಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ಅಂತ ಹೇಳಿದ್ರೆ ಅದು ಏನಾಗ್ತಾ ಹೋಗುತ್ತೆ, ಆ ಅಮ್ಮ ಅಪ್ಪ, ಹೀಗೆ ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ, ಆ ಫಸ್ಟ್ ಕರೆಯೋದೇ ಅಮ್ಮ ಅಂತ ಹೇಳಿದ್ರು. ಹೀಗೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಿಂದ ಶುರುವಾದಂಥ ಭಾಷೆ ಇವತ್ತೇನಾಗಿದೆ, ಎಲ್ಲ ವಿಶ್ವದಾದ್ಯಂತ ತನ್ನ ಹೆಸರನ್ನು ಗಳಿಸಿದೆ. ಹಾಗೆಯೇ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳಿದ್ದಾವೆ. ಹಾಗೆಯೇ ಮೊನ್ನೆ ತಾನೇ ನಾವು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದಂಥ SL ಭೈರಪ್ಪನವರು ಏನಾಯಿತು, ಅವರಿಗೂ ಜ್ಞಾನಪೀಠ ಪ್ರಶಸ್ತಿ ಸಿಗಬೇಕಿತ್ತು, ಆದರೆ ಸಿಗಲಿಲ್ಲ, ಅವರು ವಿಧಿವಶರಾದರು. ಅಂತಹ ಕನ್ನಡ ಅಷ್ಟು ಚೆಂದ ಇದೆ ಕನ್ನಡ. ಹಾಗೆ ಇಂಥ ಕನ್ನಡ ಏನಾಗಿತ್ತು ಅಂತ ಹೇಳಿದ್ರೆ, ಕನ್ನಡಿಗರು ಹರಿದು ಹಂಚೋಗಿದ್ರು ತುಂಬಾ. ಭಾರತ ಸ್ವತಂತ್ರ ಸಿಕ್ಕಿತ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಏನಾಗಿತ್ತು ಅಂತ ಹೇಳಿದ್ರೆ, ಎಲ್ಲ ಕನ್ನಡಿಗರು ಇವತ್ತು ನಾವೇನು ನೋಡ್ತಾ ಇದ್ದಿಲ್ಲ ಮ್ಯಾಪು, ಆ ಭೂಪಟ ನಮ್ಮಲ್ಲಿ ಇರಲಿಲ್ಲ. ಯಾವುದೇ ಭಾಷಾವಾರು ರಾಜ್ಯಗಳಿರಲಿಲ್ಲ. ಭಾಷಾವಾರು ರಾಜ್ಯಗಳ ಕೂಗು ಜಾಸ್ತಿ ಆಯಿತು ಇಡೀ ದೇಶದಾದ್ಯಂತ.
ಆದಂಥ ಸಂದರ್ಭದಲ್ಲಿ 1953ರಲ್ಲಿ ಏನಾಯ್ತಂತ ಹೇಳಿದ್ರೆ, ಅಲ್ಲಿ ಆಂಧ್ರ ಪ್ರದೇಶ, ವಿಶಾಲ ಆಂಧ್ರ ಪ್ರದೇಶ ರಾಜ್ಯ ರಚನೆ ಆಗಬೇಕಂತ ಹೇಳಿ ಯಾರಂತಾರೆ, ಪೊಟ್ಟಿ ಶ್ರೀರಾಮುಲು ಅವ್ರೇನು ಮಾಡಿದ್ರು, ಅಲ್ಲಿ ಅವರು ಉಪವಾಸ ಸತ್ಯಾಗ್ರಹ ಕೈಗೊಂಡು ಸುಮಾರು 57 ದಿನಗಳ ಉಪವಾಸ ಕೈಗೊಂಡು ಏನಾದರೂ ಸತ್ತು ಹೋದರು. ಹಾಗಾಗಿ ಮತ್ತಷ್ಟು ತೀವ್ರಗೊಂಡಿತು. ಅದನ್ನು ಅರ್ಥ ಮಾಡ್ಕೊಂಡಂಥ ಕೇಂದ್ರ ಸರ್ಕಾರ ಏನು ಮಾಡ್ತಂದರೆ, ಮೊಟ್ಟ ಮೊದಲ ಭಾಷಾವಾರು ರಾಜ್ಯವನ್ನು ರಚನೆ ಆಯಿತು, ಅದು ಆಂಧ್ರ ಪ್ರದೇಶ ಆಯಿತು. ಆನಂತರ ಇಲ್ಲಿ ಆಲ್ರೆಡಿ ಕರ್ನಾಟಕದಲ್ಲಿ ಕನ್ನಡ ಸಂಘಗಳಿದ್ವು. ಅಲ್ಲಿ ಕನ್ನಡ ಸಂಘವನ್ನು ಕಟ್ಟಿದವರು ಯಾರು ಅಂತ ಹೇಳಿದ್ರೆ ಹುಯಿಲ್ಗೋಳು ನಾರಾಯಣರಾವ್ ಅಂತ ಹೇಳಿ ಅವರೊಂದು ಏನು ಅದ್ಭುತವಾದಂತಹ ಗೀತೆ ಬರೆದಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳಿ. ಹಾಗೆಯೇ ಕನ್ನಡದ ಕುಲ ಪುರೋಹಿತರು ಅಂತ ಕರೀತಾರೆ ಆಲೂರು ವೆಂಕಟರಾಯರು ಅಂತ ಹೇಳಿ.
Zee News Kannada.
ಆ ಆಲೂರು ವೆಂಕಟರಾಯರು ಒಂದು ಕೃತಿ ಬರೆದಾರೆ, ಅಂದರೆ ಕರ್ನಾಟಕ ಗತ ವೈಭವ, ಅಂದರೆ ಹಿಂದೆ ಕರ್ನಾಟಕ ಎಷ್ಟೆಲ್ಲ ವೈಭವದಿಂದಿತ್ತು. ಈಗ ನಾವೇನು ಏನು ಯಾವ ಅಂತ ಹೇಳಿದ್ರೆ ಕಾಸರಗೋಡು ಇರ್ಬೋದು, ಕೇರಳದ ಕಾಸರಗೋಡು ಇರ್ಬೋದು, ಹಾಗೆಯೇ ವೇಲೂರು, ತಮಿಳುನಾಡು ರಾಜ್ಯದ ವೇಲೂರು, ಹಾಗೆಯೇ ಆಂಧ್ರ ಪ್ರದೇಶದ ಅನಂತಪುರ, ಹೀಗೆ ವಿಶಾಲ ಕರ್ನಾಟಕ ಇತ್ತು. ಹಾಗಾಗಿ ಅದು ಎಲ್ಲಿ ಉಲ್ಲೇಖ ಆಗೈತೆ ಅಂತ ಹೇಳಿದ್ರೆ ಕವಿರಾಜ ಮಾರ್ಗದ ಉಲ್ಲೇಖ ಆಗಿದೆ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಕವಿರಾಜ ಮಾರ್ಗ. ಅಲ್ಲಿ ಏನಾಗಿದೆ, ಕಾವೇರಿಯಿಂದ ಗೋದಾವರಿವರೆಗೆ ವರಮಿರ್ದ ನಾಡೋಳ್ ಕರ್ನಾಟಕ ಅಂತೆ. ಅಂದರೆ ಕಾವೇರಿಯಿಂದ ಹಿಡಿದು ನಾವು ಏನು ಹೇಳ್ತೀವಿ, ಕಾವೇರಿಯನ್ನು ಆಕೆ ದಕ್ಷಿಣದ ಗಂಗೆ ಅಂತ ಕರೀತಾರೆ. ಯಾವುದನ್ನು? ಕಾವೇರಿಯನ್ನು, ಕಾವೇರಿ ನದಿಯನ್ನು. ಅಂತಹ ಪವಿತ್ರವಾದಂಥ ನದಿ ಕಾವೇರಿಯಿಂದ ಗೋದಾವರಿವರೆಗೆ ವರಮಿರ್ದ ನಾಡೋಳ್ ಕರ್ನಾಟಕ ಅಂತ ಹೇಳಿ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಆಗಿದೆ. ಹೀಗೆ ವಿಶಾಲ ಕರ್ನಾಟಕವನ್ನು ಏನಾಗಿತ್ತು, ಕನ್ನಡಿಗರು ತುಂಬಾ ಹರಿದರಿದು ಹಂಚೋಗಿದ್ರು. ಆ ಹರಿದು ಹಂಚೋದಂಥ ಸಂದರ್ಭದಲ್ಲಿ ಏನಾಯ್ತಂತ ಹೇಳಿದ್ರೆ, ನಮ್ಮ ಎಲ್ಲ ಕನ್ನಡದ ಪರ ಹೋರಾಟಗಾರರು, ಕರ್ನಾಟಕ ಸಂಘ ಧಾರವಾಡದಲ್ಲಿ ಹೀಗೆ ಕುಲಪುರೋಹಿತರಂಥ ಆಲೂರು ವೆಂಕಟರಾಯರು, ಹುಯಿಲ್ಗೋಳು ನಾರಾಯಣರಾಯರು, ಎಲ್ಲ ಕನ್ನಡ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಏನಾದಂತ ಹೇಳಿದ್ರೆ, ಇಲ್ಲ ನಮಗೂ ಏನು ಬೇಕು, ನೀವು ಹೇಗೆ ಆಂಧ್ರ ಪ್ರದೇಶ ರಚನೆ ರಾಜ್ಯ ಮಾಡಿದ್ರು, ನಮಗೂ ರಾಜ್ಯವನ್ನು ರಚನೆ ಮಾಡಬೇಕಂತೇಳಿ ತೀರ್ಮಾನ ಆಯಿತು. ಹಾಗಾಗಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ತು, ಇಲ್ಲ ಏನು ಮಾಡಿರಿ, ಭಾಷಾವಾರು ರಾಜ್ಯಗಳ ರಚನೆಯನ್ನು ಮಾಡಬೇಕಂತ ಹೇಳಿ ಒಂದು ಕಮಿಟಿಯನ್ನು ನೇಮಕ ಮಾಡಿದರು. ಆ ಕಮಿಟಿ ಅಂದರೆ ಫಜಲ್ ಅಲಿ ಕಮಿಟಿ ಅಂತ ಹೇಳಿ. ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರಾಗಿ ಫಜಲ್ ಅಲಿ, HN Kunzru ಮತ್ತು KM Panikkar ಈ ಮೂವರ ನೇತೃತ್ವದಲ್ಲಿ ಒಂದು ಏನಾಯಿತು, ಸಮಿತಿ ರಚನೆ ಆಯಿತು. ಆ ಮೂವರು ಏನಾದರೂ ಇಡೀ ದೇಶಾದ್ಯಂತ ಸಂಚಾರ ಮಾಡಿ ಅಭಿಪ್ರಾಯನ ಸಂಗ್ರಹಿಸಿ ಕೊನೆಗೆ ತೀರ್ಮಾನಕ್ಕೆ ಬಂದರು. ಏನು ತೀರ್ಮಾನಕ್ಕೆ ಬಂತ ಹೇಳಿದ್ರೆ, ಇಲ್ಲ ಏನಾಗಬೇಕು, ಆಯಾಯ ಭಾಷೆಯನ್ನು ಮಾತಾಡುವಂಥ ರಾಜ್ಯಗಳ ರಚನೆ ಆಗಲೇಬೇಕಂತೇಳಿ ಏನಾಯಿತು, ತೀರ್ಮಾನ ಆಯಿತು. ತೀರ್ಮಾನ ಆದ ನಂತರದಲ್ಲಿ 1956 ನವೆಂಬರ್ 1ರಂದು ಏನು ಕೊಟ್ಟಂದರೆ ಅಧಿಕೃತ ನಿಶಾನೆ ನಮಗೆ ಬಂತು. ಹಾಗಾಗಿ ಅವತ್ತಿನಿಂದ ಏನಾಯ್ತಂತ ಹೇಳಿದ್ರೆ ನಮ್ಮ ಕರ್ನಾಟಕ ಏಕೀಕರಣಗೊಂಡಿತು. ಹರಿದಂತೂ ಹಂಚೋಗಿದಂಥ ನಮ್ಮ ಕರ್ನಾಟಕದ ಭೂಪಟ ಆಯಿತು. ಜೊತೆಗೆ ನಮ್ಮ ಕನ್ನಡದ ಬಾವುಟ ಯಾವುದಂತ ಹೇಳಿದ್ರೆ ಈಗಾಗಲೇ ಏನಂದರೆ ಮೇಲಿರುವಂಥ ಹಸಿರು, ಸಾರಿ, ಹಳದಿ ಬಣ್ಣ ಮತ್ತು ಕೆಂಪು ಬಣ್ಣದ ಬಾವುಟ ನಮ್ಮದೇ ಆದ ರಚನೆ ಆಯಿತು. ಹೀಗೆ ಅಲ್ಲಿಂದ ಏನಾಯಿತು, ಕರ್ನಾಟಕ ಏಕೀಕರಣಗೊಂಡ.